ಪದೇ ಪದೇ ನಮಗೆ ಕೇಳೋದಕ್ಕೆ ಸಿಗುವಂತಹ ಒಂದು ಮಾತು, ಯಾರ್ದೋ ತಪ್ಪಿಗೆ ಇನ್ಯಾರಿಗೂ ಯಾಕೆ ಶಿಕ್ಷೆ ಅನ್ನೋದು. ಯಾಕಂದ್ರೆ ಜ್ಞಾನ ಭಾರತಿಯಲ್ಲಿ ಆಗಿರುವ, ಜ್ಞಾನ ಭಾರತಿ ನಗರದಲ್ಲಿ ಆಗಿರುವಂತಹ ಒಂದು ಘಟನೆ ಇದಕ್ಕೆ ಸಾಕ್ಷಿಯಾಗಿ ನಿಲ್ತಾ ಇದೆ. ಮನೆ ಮಾಲೀಕ ಮಾಡಿರುವಂತಹ ಎಡವಟ್ಟಿನಿಂದ ಕಾರ್ಮಿಕ ಮೃತಪಟ್ರ, ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಅದು ಕೂಡ ಕಾರಣ ಆಗೋಯ್ತಾ, ಇಂಥದ್ದೊಂದು ಪ್ರಶ್ನೆ ಕಾಡೋದಕ್ಕೆ ಶುರುವಾಗಿದೆ. ಕಟ್ಟಡ ಮಾಲೀಕನ ಎಡವಟ್ಟು ಕಾರ್ಮಿಕ ಮೃತಪಟ್ಟಿದ್ದಾರೆ. 4ನೇ ಮಹಡಿಯಿಂದ ಬಿದ್ದು ಸಾವನ್ನಪ್ಪಿದ್ದಾರೆ ಕೂಲಿ ಕಾರ್ಮಿಕ. ಶಿವಮೊಗ್ಗ ಮೂಲದ ನಾಗರಾಜ್ ನಾಯ್ಡು 36 ವರ್ಷ ಮೃತ ಕಾರ್ಮಿಕ ಅಂತ ಗುರುತಿಸಲಾಯಿತು. ಬೆಂಗಳೂರಿನ ಉಲ್ಲಾಳದ KCHS ಲೇಔಟ್ನಲ್ಲಿ ನಡೆದಂತಹ ಘಟನೆ ಇದು. ಕಳೆದ ಶನಿವಾರ ರಾತ್ರಿ 4ನೇ ಮಹಡಿಯಿಂದ ಬಿದ್ದು ಕಾರ್ಮಿಕ ಮೃತಪಟ್ಟಿದ್ದಾರೆ. ಘಟನೆ ನಡೆದು 2 ದಿನಗಳ ಬಳಿಕ ಪೊಲೀಸರು ಎಫ್ಐಆರ್ ದಾಖಲಿಸಿಕೊಂಡಿದ್ದಾರೆ ಅನ್ನೋದರ ಡೀಟೇಲ್ಸ್. ಕಾರಣ, ಅಕ್ರಮವಾಗಿ 6 ಅಂತಸ್ತಿನ ಕಟ್ಟಡ ಕಟ್ತಾ ಇದ್ರಂತೆ ಮನೆ ಮಾಲೀಕ, ಇಂಥದ್ದೊಂದು ಆರೋಪ. ಕಟ್ಟಡ ಮಾಲೀಕನ ವಿರುದ್ಧ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಂತೆ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಕಟ್ಟಡ ಮಾಲೀಕನ ಎಡವಟ್ಟಿಗೆ ಅಲ್ಲಿ ಬಡ ಕೂಲಿ ಕಾರ್ಮಿಕ ಬಿದ್ದು ಸಾವನ್ನಪ್ಪಿದ್ರ. ಅಲ್ಲಿನ ಸ್ಥಳೀಯರು ಹೇಳ್ತಾ ಇರೋ ಪ್ರಕಾರ ಜಸ್ಟ್ 4 ಮಹಡಿಗೆ ಮಾತ್ರ ಅವರು ಪರ್ಮಿಷನ್ ಪಡೆದುಕೊಂಡಿದ್ದಾರೆ, ಆದ್ರೆ ಕಟ್ತಾ ಇರೋದು 6 ಮಹಡಿಯ ಬಿಲ್ಡಿಂಗ್. ಹಾಗಾಗಿ ಸ್ಥಳೀಯರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಯಾಕೆ 2 ದಿನ ಆದ ಮೇಲೆ ಪೊಲೀಸರು ಅಲರ್ಟ್ ಆದ್ರು, ಈಗ ಯಾಕೆ ಎಫ್ಐಆರ್ ದಾಖಲಾಯಿತು ಅಂದ್ರೆ ಅಲ್ಲಿ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ ಬಳಿಕ ಅಲ್ಲಿ ಒಂದಷ್ಟು ನಿಯಮಗಳನ್ನ ಗಾಳಿಗೆ ತೂರಿ ಕಟ್ಟಡವನ್ನ ನಿರ್ಮಿಸಲಾಗ್ತಾ ಇದೆ ಅನ್ನುವಂಥ ಆರೋಪಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಈಗ ಎಫ್ಐಆರ್ ದಾಖಲಿಸಿಕೊಂಡಿದ್ದಾರೆ. ಮೊದಲು ಆತ ಯಾವುದೋ ಕಾರಣಕ್ಕೆ ತನ್ನ ವೈಯಕ್ತಿಕ ಕಾರಣದಿಂದ ಕಾರ್ಮಿಕ ಅಲ್ಲಿಂದ ಬಿದ್ದು ಮೃತಪಟ್ಟಿರಬಹುದು, ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅಂತ ಪೊಲೀಸರು ಕೂಡ ಸುಮ್ಮನಾಗಿದ್ರು. ಬಟ್ ಯಾವಾಗ ಮನೆ ಮಾಲೀಕನ ಮೇಲೆ ಸಾಲು ಸಾಲು ಆರೋಪಗಳು ಬಂತಲ್ಲ, ನಿಯಮ ಮೀರಿ ಕಟ್ಟಡ ನಿರ್ಮಾಣ ಆಗ್ತಾ ಇದೆ ಅಂತ ಹೇಳಿದ್ರಲ್ಲ, ಆಗ ಎಫ್ಐಆರ್ ದಾಖಲಿಸಿಕೊಂಡಿದ್ದಾರೆ ಪೊಲೀಸರು.
ಸರ್, ಇದು ಶನಿವಾರ ರಾತ್ರಿ 9:30ಗೆ ಶಿವಮೊಗ್ಗದಿಂದ ಕೂಲಿ ಕಾರ್ಮಿಕರು ಬಂದಿರ್ತಾರೆ ಟೈಲ್ಸ್ ಹಾಕೋಕ್ಕೋಸ್ಕರ. ಈ ಅಪಾರ್ಟ್ಮೆಂಟ್ ಕೆಲಸಕ್ಕೋಸ್ಕರ ಶಿವಮೊಗ್ಗದಿಂದ ಬಂದಿರ್ತಾರೆ. 20 ದಿವಸದಿಂದ ಇಲ್ಲಿ ಕೆಲಸ ಮಾಡ್ತಿರ್ತಾರೆ. ಇದೇ ಒಂದು ಪೋರ್ಷನ್ ಅಲ್ಲಿ ಉಳ್ಕೊಳ್ಳೋಕೆ ಅವರು ಬಿಲ್ಡಿಂಗ್ ಓನರ್ ರವಿಕುಮಾರ್ ಅವರು ಒಂದು ಕೊಟ್ಟಿರ್ತಾರೆ. ಆತ ಸುಮಾರು ಅಡೆ ನಾನು ಏನ್ಕೋ ಹೋಗಿ ಬರ್ತೀನಿ ಅಂತ ಹೇಳಿ ಬರ್ತಾ ಇರ್ತಾ ಕತ್ಲೆ ಇರೋ ಸಂದರ್ಭದಲ್ಲಿ ಮೆಟ್ಲು ಅನ್ಕೊಂಡು ಲಿಫ್ಟ್ ಮೂವ್ಮೆಂಟ್ ಆಗೋ ಜಾಗಕ್ಕೆ ಕಾಲಿಕ್ಕಿ ಮೇಲಿಂದ ಬಿದ್ದು ಡೆತ್ ಆಗಿರ್ತಾರೆ. ಇಲ್ಲೇ ಸ್ಪಾಟಲ್ಲೇ ಡೆತ್ ಆಗಿರ್ತಾನೆ. ಬಟ್ ಹಾಸ್ಪಿಟ್ಲಿಗೆ ತೊಗೊಂಡು ಹೋಗ್ತಾರೆ, ಇನ್ನೂ ಜೀವ ಇದೆ ಅಂತ ಅಲ್ಲಿ ಟ್ರೀಟ್ಮೆಂಟ್ ಮಾಡ್ತಾರೆ, ಫಸ್ಟ್ ಏಡ್ ಮಾಡ್ತಾರೆ. ಅಲ್ಲೂ ಇಲ್ಲ ಉಸಿರೋಗಿದೆ ಅಂತ ಹೇಳಿ ಇದು ಮಾಡ್ತಾರೆ. ಈ ಉಸಿರೋಗಿರೋದು ಸಹ ವಿಜಯ ಹಾಸ್ಪಿಟ್ಲ್ ಅವರು ಮುಚ್ಚಿಕ್ಕಿದ್ದಾರೆ. ಪೊಲೀಸ್ನವ್ರಿಗೊಂದು ಇಂಟಿಮೇಷನ್ ಸಹ ಕೊಟ್ಟಿಲ್ಲ. ಈ ರೀತಿ ಆಗಿರೋದ್ರಿಂದ ಈ ಪ್ರಕರಣ ಅವರು ಏಕಾಏಕಿ ಶಿವಮೊಗ್ಗ ಅವ್ರ ತಾಯಿಗೆ ಫೋನ್ ಮಾಡಿಬಿಟ್ಟು, ನಿಮ್ಮ ಮಗ ಸತ್ತಿದ್ದಾನೆ ಅಂತ ಹೇಳ್ದ. ಸರಿ ಆಯಿತು ತೊಗೊಂಬನ್ನಿ, ನಾನು ಬಾಡಿನ ತೊಗೊಂಬನ್ನಿ ಅಂತ ಹೇಳ್ಬಿಟ್ಟು ಮನೆಯವ್ರ ತಾಯಿ ಹೇಳ್ತಾರೆ. ಏಕಾಏಕಿ ಇವರು ನೈಟನ್ನು ಇಲ್ಲಿಂದ ಒಬ್ಬ ಬಿಲ್ಡಿಂಗ್ ಓನರ್ ರವಿಕುಮಾರ್ ಅವರು ಹಾಸ್ಪಿಟ್ಲಿಗೆ ಹಾಜರಾಗಿರ್ತಾರೆ. ಅವ್ರಿಗೂ ಸಹ ಈ ಸತ್ತಿರೋ ವಿಷಯ ಗೊತ್ತಿರುತ್ತೆ. ಆದ್ರೂ ಸಹ ಪೊಲೀಸ್ ಸ್ಟೇಷನ್ ಜ್ಞಾನ ಭಾರತಿ ಅವ್ರಿಗೆ ಒಂದು ಇಂಟಿಮೇಷನ್ ಸಹ ಕೊಟ್ಟಿರೋದಿಲ್ಲ. ಏಕಾಏಕಿ ನನ್ನ ತಲೆ ಮೇಲೆ ಬರುತ್ತೆ ಅಂತ ಈತ ಏನ್ ಮಾಡಿದ್ದ, ನೈಟ್ ಅಂಡ್ ನೈಟ್ ಇಲ್ಲಿಂದ ಬಾಡಿ ಸಾಕ್ಸಿದ್ದಾನೆ ಶಿವಮೊಗ್ಗ. ಶಿವಮೊಗ್ಗದ ಒಂದು ಸರ್ಕಾರಿ ಆಸ್ಪತ್ರೆ ಮೆಗನ್ ಆಸ್ಪತ್ರೆಗೆ ಹೋಗಿ ಇನ್ನೂ ಒಂದ್ಸಲಿ ಕನ್ಫರ್ಮ್ ಮಾಡ್ಕೊಂತಾರೆ. ಅಲ್ಲೇ ಸತ್ತಾಗಿದೆ, ಅಲ್ಲೇ ಸತ್ತೋಗಿದೆ ಜೀವ. ಮಾರ್ಗ ಮಧ್ಯೆ.